Welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿದಾಗಿರುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ, ಹೆಂಗಸ್ರುಗಳಿಗೆ ತುಂಬಾ ಇಷ್ಟಪಡೋವಂಥ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟಪಡುವಂಥ ಹಬ್ಬ ಇದು. ಹಾಗಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ನಾನು ಮುಂದಿನ ವಾರ ಶುರು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬೇಡ, ಈ ವಾರನೇ ಮಾಡೋಣ, ಹಬ್ಬದ ದಿವಸನೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೋದ ಲಾಸ್ಟ್ ಟೈಮ್ ಹೋದ ವರ್ಷ ಹಾಗೆ ಆಗಿತ್ತು, ಹಬ್ಬದ ದಿವಸ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವಾರ ನಾನು ಮಾಡಿಕೊಂಡೆ. ಅದಕ್ಕೋಸ್ಕರ ಈಗಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೈಟು ಒಂಬತ್ತು ಗಂಟೆನಲ್ಲಿ ಶುರು ಮಾಡ್ಕೊಂಡ್ವಿ. ನೀವು ವಿಡಿಯೋ ನೋಡ್ತಾ ಇರ್ಬೋದು. ನಾನು ಸ್ಟಾರ್ಟಿಂಗ್ ಅದು ಗಣೇಶಂದು ಸ್ಕ್ರೀನ್ನ ತೊಗೊಂಡಿದ್ದೆ, ಅದನ್ನು ಹಾಕೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ಅದು ಯಾಕೋ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತು, ಹಾಗಾಗಿ ಅದನ್ನು ಹಾಕಲಿಲ್ಲ. ಆಮೇಲೆ ವೈಟ್ ಪಂಚೆನ ಇಟ್ಟು ಹಾಕ್ಕೊಂಡೆ. ಹಾಗೆಯೇ ಇಲ್ಲಿ ಕಳಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಳಸದೊಳಗೆ ಅರಿಶಿನ, ಕುಂಕುಮ, ಹಾಗೆಯೇ ಕಳಸದ ಸಾಮಾನು ಅಂತ ಏನಂತಾರೆ, ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಹಾಗೆಯೇ ಒಂದು ರೂಪಾಯಿ ಕಾಯಿನು, ಅಕ್ಷತೆ ಇಷ್ಟನ್ನು ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಳಸನ ಕೂರಿಸೋದಕ್ಕೆ ಯಾವುದೇ ಥರ ಸ್ಟ್ಯಾಂಡು ಯೂಸ್ ಮಾಡ್ತಾ ಇಲ್ಲ. ಸ್ಟ್ಯಾಂಡ್ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂದರೆ, ನನಗೆ ಸ್ಟ್ಯಾಂಡ್ ತೊಗೋಬೇಕು ಅಂತ ತುಂಬಾ ಇಷ್ಟ ಇತ್ತು. ಬಟ್ ನನ್ನ ತಂಗಿನೂ ಹೇಳಿದ್ಲು, ಹಾಗೆ ನಮ್ಮ ಮನೆಯವರು ನನ್ನ ಮಗಳು ಹೇಳಿದ್ರು, ಬೇಡ, ಅದಿಟ್ಟಷ್ಟು ನಮಗದು ಬೆದರು ಬೊಂಬೆ ಥರ ಕಾಣುತ್ತೆ, ಇಡಬೇಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ತೊಗೊಳ್ಳಿಲ್ಲ. ಫಸ್ಟು ಇಲ್ಲಿ ನಾನು ಮಿಷಿನ್ ಇಟ್ಕೊಂಡಿದ್ದೀನಿ, ಟೈಲರಿಂಗ್ ಮಿಷಿನು. ಅದು ಹೆಡ್ಡ ತೆಗೆದುಬಿಟ್ಟಿದ್ದೀನಿ. ಚಿಕ್ಕದೊಂದು ಸ್ಟೂಲ್ ಇಟ್ಟಿದ್ದೀನಿ ನಾನು, ಯೆಲ್ಲೋ ಕಲರು. ಇದು ಚಿಕ್ಕ ಮಕ್ಕಳು ಇದ್ದಾಗ ನನ್ನ ಮಕ್ಕಳಿಗೆ ಶೂ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ ತೊಗೊಂಡು ಬಂದಿದ್ದು. ಒಂದು ಸ್ಟೀಲ್ ಬಾಕ್ಸು, ಅದರಲ್ಲಿ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕ್ಕೊಂಡು ನೆಕ್ಸ್ಟು ಅದರ ಮೇಲೆ ಕಳಸದ ಬಿಂದಿಗೆ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಹೈಟೆಲ್ಲ ನೋಡಿಕೊಂಡೆ, ಇನ್ನೂ ಒಂದು ಸ್ವಲ್ಪ ಹೈಟ್ ಬೇಕಾಗುತ್ತೇನೋ ಅಂತ ನೋಡಿದೆ, ಬಟ್ ಇಲ್ಲ, ಅದೇ ಕರೆಕ್ಟಾಗಿತ್ತು. ಪೂಜೆಗೆ ಅಂತ ಹೇಳಿ ಎರಡು ಬುಕ್ಸ್ನ ಮಾತ್ರ ಇಟ್ಕೊಂಡಿದ್ದೆ. ನೋಡಿ, ಇದೇ ಸೀರೆ ನಾನು ತೊಗೊಂಡಿರೋದು. ಇದು ನಾನು ವೀಡಿಯೋನ ಮಾಡ ಹಾಕಿರಲಿಲ್ಲ, ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಮೂರು ಸಲ ಸೀರೆ ಚೇಂಜ್ ಮಾಡಿದ್ದಾಯಿತು ನಾನು. ಯಾಕೋ ಯಾವುದೂ ನನಗೆ ಸೂಟ್ ಆಗ್ತಿರಲಿಲ್ಲ. ಒಂದು ತೊಗೊಂಡಿದ್ದೆ, ಅದು ಬಾಟ್ಲು ಗ್ರೀನ್, ಸಾರಿ ಗ್ರೀನ್ ಏನೋ ಬಂದಿತ್ತದು. ಅದು ಆಲ್ಮೋಸ್ಟು ನನ್ನ ಹತ್ರ ಇದೆ ಆ ಕಲರು ಅಂತ ಹೇಳಿ ಅದನ್ನು ಚೇಂಜ್ ಮಾಡಿಕೊಂಡು ಆಮೇಲೆ ಇದು ತೊಗೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಸೀರೆನ ಏಳು ವರ್ಷ ನಾನು ಏನು ಉಡ್ಸಿದ್ನೋ ಅದಕ್ಕಿಂತ ಈ ವರ್ಷ ನಾನು ತುಂಬಾ ಚೆನ್ನಾಗಿ ಸೀರೆನ ಉಡಿಸಿದ್ದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಾನು ವಾಟ್ಸಪ್ಪಲ್ಲಿ ಲಕ್ಷ್ಮೀದು ಏನು ಫೋಟೋಗಳು ಹಾಕಿದ್ದೆ, ತುಂಬ ಜನ ಕಮೆಂಟ್ ಮಾಡಿದ್ರು, ಸೀರೆ ತುಂಬ ಚೆನ್ನಾಗಿ ಉಡ್ಸಿದ್ಯಾ, ನೆರಿಗೆಗಳೆಲ್ಲ ಚೆನ್ನಾಗಿ ಬಂದಿದೆ ಅಂತ. ಅದರಲ್ಲೂ ನಮ್ಮ ಚಿಕ್ಕಮ್ಮ ಒಬ್ಬರು ತುಮಕೂರಲ್ಲಿದ್ದಾರೆ, ಬೇಬಿ ಆಂಟಿ ಅಂತ, ಅವರು ಅಷ್ಟೇ ಹಾಗೆ ಹೇಳಿದ್ರು, ಹೇಗೆ ಹೇಗೆ ಉಡ್ಸಿದ್ಯಾ, ಚೆನ್ನಾಗಿ ಉಡ್ಸಿದ್ಯಾ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು, ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂದ್ಕೊಂಡು ತುಂಬ ಖುಷಿ ಆಯಿತಪ್ಪ ನನಗೆ ಈ ಸಲ ಸೀರೆ ಉಡಿಸಿದ್ದು. ಹಾಗೆಯೇ ಈ ಸಲ ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಲ ಸಲ ನಾನು ನಮ್ಮ ಮನೆಯವ್ರನ್ನ ಕಾಯ್ತಾ ಇದ್ದೆ ನಮ್ಮ ಮನೆಯವ್ರನ್ನ ಕಾಯ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಅವ್ರು ಬಂದು ಯಾವಾಗ್ಲೂ ನನಗೆ ಹೆಲ್ಪ್ ಮಾಡೋರು ಸಲ ಸಲನೂ. ಈ ಸಲ ನನ್ನ ಮಗನಿಗೆ ಹೇಳಿದೆ ಇಬ್ಬರು ಸೇರ್ಕೊಂಡು ಮಾಡಿಬಿಡೋಣ ಅಂತ. ಹಾಗೆ ಮಗಳು ಕೂಡ ಬಂದಿದ್ಲು, ಹಾಗಾಗಿ ಅವಳು ನನಗೆ ತುಂಬಾ ಹೆಲ್ಪ್ ಮಾಡಿದ್ಲು. ನಾನು ಏನು ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಬೆಳಗಿಟ್ಕೊಂಡಿದ್ದೆ ದೇವ್ರ ಮನೆದಷ್ಟೇ. ಹಾಗಾಗಿ ನಾನು ಮುಂದಿನ ವಾರ ಮಾಡೋಣ ಅಂದ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ನಾನು ಇಲ್ಲೇನೂ ಬೆಳ್ಳಿದ್ದು ಸಾಮಾನೇನು ನಾನು ಅಷ್ಟೊಂದು ತೊಳೆದಿರಲಿಲ್ಲ. ಎಲ್ಲ ಕರೆಕ್ಟಾಗಿ ಆಯಿತು. ಮೇಲೆ ಅದು ಚೊಂಬಿಂದೊಂದು ಕಡ್ಡಿ ಏನು ಕಟ್ಟಿದ್ದೀವಿ ಅದೊಂದು ಕಟ್ಟೋದಕ್ಕೆ ಗ್ರಿಪ್ ಸಿಗ್ತಾ ಇರಲಿಲ್ಲ. ನಾನು ಟ್ರೈ ಮಾಡಿದೆ, ನನ್ನ ಮಗನೂ ಟ್ರೈ ಮಾಡ್ದೆ, ಬಟ್ ಅದಾಗಲಿಲ್ಲ. ಆಮೇಲೆ ಅವರು ಫೋನ್ ಮಾಡಿದ್ರು ಏನು ಮಾಡ್ತಿದ್ದೀರಾ ಅಂತ. ಆಲ್ಮೋಸ್ಟ್ ಎಲ್ಲ ಆಯಿತು, ಅವ್ರನ್ನೇ ಕಾಯ್ತಾಯಿದ್ವಿ. ಹಾಗಾಗಿ ಅವ್ರನ್ನೇ ಕಾದ್ಮೇಲೆ ಅವ್ರು ಬಂದಮೇಲೆ ಅದು ಕಡ್ಡಿನ ಕಳಿಸಿ ಮುಂದಿನ ಕೆಲಸನ ಶುರು ಮಾಡ್ಕೊಂಡಿದ್ದು. ಫಸ್ಟು ಮುಖವಾಡಕ್ಕೆ ಏನೇನೆಲ್ಲ ಹಾಕಬೇಕು ತೊಳ್ಕೊಂಡಿದ್ದೆ. ಆಗಲೇ ತಕ್ಷಣವೇ ತೊಳ್ಕೊಂಡು ಒರೆಸ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ನೆಕ್ಸ್ಟು ಅದಕ್ಕೆ ಓಲೆಗಳಿಡಬೇಕಿತ್ತು. ನಾನು ಇದೇ ಥರನೇ ಮಾಡಬೇಕು ಅದೇ ಥರನೇ ಮಾಡಬೇಕು ಅಂತ ಖಂಡಿತ ನಾನೇನು ಅಂದ್ಕೊಂಡಿರಲಿಲ್ಲ. ಹಾಗೆಯೇ ಸೀರೆಗಳು ಉಡ್ಸೋದು ಅಷ್ಟೇ ತುಂಬಾ ವಿಡಿಯೋಗಳನ್ನ ನೋಡಿದ್ದೆ. ಬಟ್ ಬೇಡ, ಇದೆಲ್ಲ ನೋಡಲೇಬಾರ್ದು, ನೋಡಿದ್ರೆ ತಲೆ ಕೆಟ್ಟೋಗುತ್ತೆ, ನನಗೆ ಏನು ಬರುತ್ತೆ ಅದನ್ನೇ ಮಾಡೋಣ ಅನ್ಕ ಅಂದ್ಕೊಂಡು ನಾನು ಯಾವುದೂ ಅಷ್ಟೊಂದು ನೋಡೋಕೆ ಹೋಗಲಿಲ್ಲ. ನಾನು ಗೊತ್ತಾಯಿತು ಬೇಡ, ಎಲ್ಲ ಒಂದೊಂದು ಥರ ಉಡಿಸ್ತಾರೆ, ನಾವು ಉಡ್ಸೋಕೆ ಹೋದಾಗ ಅದು ತಲೆ ಕೆಟ್ಟೋಗುತ್ತೆ, ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೀಪಾಲೆ ಕಂಬ, ಹಾಗೆ ಎರಡು ಚಿಕ್ಕ ದೀಪ, ಹಾಗೆ ಕಾಮಾಕ್ಷಿ ದೀಪ ಒಂದು, ಐದು ದೀಪ ಹಚ್ಚಬೇಕು ಅಂತ ಹೇಳಿ ಇಷ್ಟನ್ನು ಎಲ್ಲ ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಮುಖವಾಡಕ್ಕೆ ಓಲೆ ಇಡೋಣ ಅಂತ ಹೋದೆ. ಲಾಸ್ಟ್ ಇಯರು ಆ್ಯನಿವರ್ಸರಿನಲ್ಲಿ ತೊಗೊಂಡಿದ್ದಂಥ ಓಲೆ ಇದು. ಅದು ಇಡೋಕ್ಕೆ ಅಂತ ಹೋದರೆ ಅದು ಕೆನ್ನೆ ಮುಚ್ಕೊಳ್ತಾ ಇತ್ತು, ಕೆನ್ನೆ ಮೇಲೆ ಬರೋದು, ಹಾಗೆಯೇ ಆ ಡಿಸೈನಲ್ಲಿ ಮುರ್ಕೊಳ್ಳುತ್ತೆ ಅನ್ನೋ ಭಯಕ್ಕೆ ಅದು ಬೇಡ ಅಂದ್ಕೊಂಡು ನಾನು ಅದು ಇಡಲಿಲ್ಲ. ಫಸ್ಟ್ ಟೈಮು ವರಮಹಾಲಕ್ಷ್ಮಿಗೆ ಅದು ಈ ಸಲ ಅದು ಫಸ್ಟ್ ಟೈಮ್ ಅದಕ್ಕೆ ಆ ಓಲೆಗೆ. ಅದಕ್ಕೆ ಆ ಮಗಳು ಬೇಡ ಜುಮ್ಕಿನೇ ಇಡು ಅಂತ ಹೇಳಿದ್ಲು. ಹಾಗಾಗಿ ನಾನು ನಂದು ಜುಮ್ಕಿನೇ ಇಟ್ಟೆ. ನನಗಿದು ಆಸೆ ಇತ್ತು ಇಟ್ಟರೆ ಹೇಗೆ ಕಾಣುತ್ತೆ ಅಂತ. ಬಟ್ ಅದು ತುಂಬ ದೊಡ್ಡದಾಗಿತ್ತು ನಂದು ಓಲೆ ಡಿಸೈನ್ ಏನಿದೆ ಅದು ಸ್ವಲ್ಪ ಕೆನ್ನೆ ಮೇಲೆ ಬರ್ತಾಯಿತ್ತು, ಬೆಂಡಾಗಿಬಿಟ್ರೆ ಅಂತ ಹೇಳಿ ಅದನ್ನು ಇಡಲಿಲ್ಲ. ಹಾಗೆಯೇ ಜುಮ್ಕಿ ಮಾತ್ರ ಇಲ್ಲಿ ಇಡ್ತಾಯಿದ್ದೀನಿ.
ಆಯಿತು, ಚೆಕ್ ಮಾಡು, ಬರುತ್ತೆ. ಈ ಥರ ಇದ್ರೆ ಬರುತ್ತೆ ಸೋನೆ. ನನ್ನ ಕೈಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟರೆ ಕೈ ಅಲ್ಲಾಡ್ತಾ ಇರುತ್ತೆ, ಅದು ಯಾಕೆ ಹಂಗೆ ಗೊತ್ತಿಲ್ಲ ಗೊತ್ತಿಲ್ಲ. ಬೇಕಾದ್ರೆ ವೀಡಿಯೋ ಅಬ್ಸರ್ವ್ ಮಾಡಿ ಎಷ್ಟು ಕೈ ಶೇಕ್ ಆಗುತ್ತೆ ಅಂತ.
ಒಂದೊಂದು ಸತಿ ಅಂದ್ಕೊಳ್ತಿದ್ದು ಅಂದ್ಕೊಂಡಿದ್ದೆ ನಾನು ಈ ಸಲ ಬೇಡ, ಪೂರ್ತಿ ಅವ್ರು ಬರೋ ಅಷ್ಟ್ರಲ್ಲಿ ನಾನೇ ರೆಡಿ ಮಾಡೋಣ ಅಂತ. ಬಟ್ ಅದಾಗಲೇ ಇಲ್ಲ. ಅವರು ಬಂದು ಅಲ್ಲಿ ಏನೋ ಒಂದು ಚೂರು ಕೈ ಇಟ್ಟಿದ್ರೆ ಅಲ್ಲಿ ಆ ಕೆಲಸ ಅಲ್ಲಿ ಸಕ್ಸಸ್ ಆಯಿತು ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು ವಿಡಿಯೋನಲ್ಲಿ ತೋರಣಗಳು ತೊಗೊಂಡು ಬಂದಿದ್ದೆ. ಅದು ಯಾಕೋ ಸೆಟ್ ಆಗಲಿಲ್ಲ. ಅದು ಏನದು ಸ್ಕ್ರೀನು ಗಣೇಶಂದು, ಅದು ಸೆಟ್ ಆಗಲಿಲ್ಲ, ತುಂಬಾ ದೊಡ್ಡದಾಗ್ತಾ ಇತ್ತು. ಅದಕ್ಕೆ ಏನು ಮಾಡಿದೆ, ವೈಟ್ ಪಂಚೆಗಳನ್ನ ಹಾಕಿ ತೋರಣಗಳೇನು ತಂದಿದ್ದೆ ಅದು ಅದ್ರ ಮೇಲೆ ಹಾಕಿ, ಚಿಕ್ಕ ಚಿಕ್ಕ ತೋರಣ ಗಂಟೆದಿತ್ತಲ್ಲ ಅದು ಮುಂದೆ ಕಟ್ಟೋಣ ಅಂದ್ಕೊಂಡೆ, ಬಟ್ ಬೇಡ ಅಂದರು ಮಕ್ಕಳು, ಅದಕ್ಕೋಸ್ಕರ ಅಲ್ಲಿ ಹಿಂದೆನೇ ಹಾಕಿದ್ದೀನಿ. ಈಗ ನಮ್ಮ ಮನೆಯವ್ರು ಬಂದಮೇಲೆ ಮುಖವಾಡ ಎಲ್ಲ ಹಾಕಿ ಅದೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಿಕ್ಕಪೇಟೆ ಶಾಪಿಂಗಲ್ಲಿ ನಾನೊಂದು ದಿಂಡಿನ ಥರ, ಅಂದರೆ ಹಿಂದೆಗಡೆ ಮುಖವಾಡದ ಹಿಂಭಾಗಕ್ಕೆ ಆರ್ಚ್ ಥರ ತೊಗೊಂಡು ಬಂದಿದ್ನಲ್ಲ, ಅದು ಅಷ್ಟೇ ತುಂಬಾ ನೀಟಾಗಿ ಕೂತಿತ್ತು, ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಅದು ಏನಿಲ್ಲ, ಸುಮ್ಮನೆ ಅದು ಕಾಯಿ ಮೇಲೆ ಹಿಂಗೆ ಆರ್ಚ್ ಥರ ಒಂದು ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು. ಬಟ್ ಯಾವುದೇ ಬ್ಯಾಲೆನ್ಸ್ ಬೇಕಾಗಿಲ್ಲ ಅದಕ್ಕೆ, ತುಂಬ ಚೆನ್ನಾಗಿ ಕೂತ್ಕೊಂಡಿತ್ತು. ಹಾಗೂ ನಾನು ದಾರ ಕೊಡ್ತೀನಿ ಕಟ್ಟಿರಿ ಅಂತ ಹೇಳಿದೆ, ಬಟ್ ಏನು ಬೇಡ ಅಂತ ಹೇಳಿದ್ರು. ಹಾಗೆ ಒಂದು ಸೂಜಿ ಮಾತ್ರ ಅಲ್ಲಿ ತಲೆ ಮೇಲಕ್ಕೆ ಜುಟ್ಟಿಗೆ ಸೇರಿಸಿ ಹಾಕಿದ್ದು, ಅದು ಅಷ್ಟೇ ಮಾಡ್ಕೊಂಡಿದ್ದು. ಅದೆಲ್ಲ ಆದಮೇಲೆ ನಾನು ಮಲ್ಕೊಂಡ್ವಿ. ಮಲ್ಕೊಂಡಾಗ ಸುಮಾರು ಒಂದೂವರೆ ಎರಡು ಆಗಿತ್ತು. ಅದಾದಮೇಲೆ ಬೆಳಗ್ಗೆ ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಆವಾಗ ಫ್ರೆಶ್ ಅಪ್ ಆಗಿ ಹೇಗೆ ಕಾಣಿಸ್ತಾ ಇರ್ಬೋದು ದೇವರು, ಫಸ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಬಿಡೋಣ ಅಂತ ಹೇಳಿ ಇದ್ದೆ. ಹಾಗೆಯೇ ಹೂನಾರ ತೊಗೊಂಡು ಬಂದಿದ್ದೆ ನಾನು. ಶಾಪಿಂಗ್ ಅಂದರೆ ಅಂಗಡಿಗಳಿಗೆ ಹೋಗಿದ್ದೆಲ್ಲ ಏನೋ ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ನಾನು ಪದೇ ಪದೇ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನನಗೆ ಅಷ್ಟೊಂದು ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಒಬ್ಬಳೇ ಓಡಾಡೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿ ನನ್ನ ಜೊತೆ ಯಾರೂ ಇರೋದಿಲ್ಲ. ಹಾಗಾಗಿ ಹಾರದ ರೇಟು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ. ಫೈವ್ ಫಿಫ್ಟಿ ಅದು ಹಾರದ ರೇಟು. ವರ್ಷಕ್ಕೊಂದು ಸತಿ ಹಾಕೋದಲ್ವ, ಹಾಕಲೇಬೇಕು, ಪೂಜೆ ಹಬ್ಬಗಳು ಮಾಡಲೇಬೇಕು. ಹಾಗಾಗಿ ಅದೊಂದು ಹಾರನ ತೊಗೊಂಡು ಬಂದಿದ್ದೆ. ಹಾಗೆಯೇ ಇಲ್ಲಿ ಮಾಮೂಲಿಯಾಗಿ ದೇವ್ರ ಮನೆಯಲ್ಲಿ ಸ್ವಲ್ಪ ಹೂವುಗಳನ್ನೆಲ್ಲ ಹಾಕಿ ಫಸ್ಟು ಅಲ್ಲಿ ದೀಪನ ಹಚ್ಬಿಡೋಣ. ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ದೀಪಗಳನ್ನ ಹಚ್ಕೋಬೇಕು. ಹಾಗಾಗಿ ಇನ್ನೂ ಟೈಮ್ ಇತ್ತಲ್ಲ, ಇಲ್ಲೆಲ್ಲ ಫಸ್ಟು ರೆಡಿ ಮಾಡ್ಕೊಂಬಿಡೋಣ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಹೂವಿನ ರೇಟೆ ಅಂತ ಅಲ್ಲ, ಹಣ್ಣುಗಳ ರೇಟ್ ಆಗಿರ್ಬೋದು, ಹಾಗೆಯೇ ಪೈನಾಪಲ್ ರೇಟ್ ಆಗಿರ್ಬೋದು, ಪ್ರತಿಯೊಂದು ರೇಟು ಕೂಡ ತುಂಬಾ ಜಾಸ್ತಿ ಆಗಿತ್ತು. ಬಾಳೆ ಕಂಬ ಕೂಡ ಅಷ್ಟೇ, ಅದನ್ನು ಜೋಡಿ ಮೂವತ್ತಂತ ಕೂಗ್ತಾಯಿದ್ರು. ಹಾಗೆಯೇ ನಿಮಗೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಚಿಕ್ಕದೊಂದು ಬಾಳೆಗೊನೆ ಇಟ್ಟಿದ್ದೀನಿ. ಅದು ಆರ್ಟಿಫಿಷಿಯಲು ಇದರಿಂದ ತೊ ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದು. ಅದು ಅಷ್ಟೇ, ನಮ್ಮ ಮನೆ ಕುಂಕುಮಕ್ಕೆ ಬಂದವರೆಲ್ಲ ನಾನು ರಿಯಲ್ ಬಾಳೆಹಣ್ಣೆ ಚುಚ್ಚಿದ್ದೀನಿ, ಎಲ್ಲಿಂದ ತಂದೆ ಅಂತ ಕೇಳ್ತಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತದು. ಹಾಗಾಗಿ ಅದು ಕೂಡ ರಿಯಲ್ ಅಂತ ಅಂದ್ಕೊಂಡಿದ್ರು, ಇಲ್ಲ ಹೇಳಿದೆ ಈ ಥರ ತೊಗೊಂಡು ಬಂದಿದ್ದದು ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ನೀವು ನಾನು ಕಳಸನ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ನಾನೇನಿಲ್ಲ, ಒಂದು ಚಿಕ್ಕ ಬಾಕ್ಸ್ ಇಟ್ಕೊಂಡೆ ಅಂತ ಹೇಳಿದ್ನಲ್ಲ, ಅಷ್ಟೇ. ತುಂಬಾ ನೀಟಾಗಿ ಚೆನ್ನಾಗಿ ಬಂದಿತ್ತು. ಅದಾದ ನಂತರ ನಾನಿಲ್ಲಿ ಸಜ್ಜಿಗೆ ಮಾಡಿಡ್ತಾ ಇದ್ದೀನಿ. ಒಬ್ಬಟ್ಟೆಲ್ಲ ಅಷ್ಟು ಬೇಗ ಮಾಡಿ ಇಡೋದಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸಜ್ಜಿಗೆನ ಮಾಡಿಟ್ಬಿಟ್ಟು ನೈವೇದ್ಯ ಕೊಟ್ಬಿಟ್ಟು ದೀಪ ಹಚ್ಬಿಡೋಣ ಅಂತ ಹೇಳಿ ಸಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದೊಂದು ಹೊಸದೊಂದು ಬಟ್ಲು ತೊಗೊಂಡಿದ್ದೆ, ಅದಕ್ಕೇ ಈಗ ತುಪ್ಪ ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ತೀನಿ. ಪ್ರಸಾದಕ್ಕೆ ಯಾವುದೇ ಒಂದು ಪ್ರಸಾದಕ್ಕೆ ಹಾಲು ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಹಾಗಾಗಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಿರೋಟಿ ರವೆ ಹುರಿದಿದ್ದೆ, ಅದು ಸ್ವಲ್ಪ ಹಾಕ್ಕೊಂಡೆ. ಯಾಕಂದರೆ ಪ್ರಸಾದ ಸ್ವಲ್ಪನೇ ಮಾಡಿದ್ರೆ ಸಾಕು, ಪ್ರಸಾದ ಅಷ್ಟೊಂದು ಖರ್ಚಾಗೋದಿಲ್ಲ ನಮ್ಮ ಮನೆಯಲ್ಲಿ, ವೇಸ್ಟ್ ಆಗುತ್ತೆ ಅಂಥೇಳಿ ಸ್ವಲ್ಪನೇ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡೆ. ಹಾಗೆಯೇ ಇನ್ನೇನು ದೀಪ ಹಚ್ಚೋಣ ಅಂದ್ಕೊಂಡು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಒಂದು ಅರಿಶಿಣದಲ್ಲಿ ಬೆನಕನ ಮಾಡೋಣ ಅಂತ ಹೇಳಿ ಬೆನಕನ ಮಾಡ್ತಾಯಿದ್ದೀನಿ. ಯಾವುದೇ ಪೂಜೆಗೆ ವಿಘ್ನ ನಿವಾರಕ ಗಣೇಶ ಇದ್ದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಸಗಣಿನಲ್ಲಿ ಮಾಡಬೇಕು, ತುಂಬ ಒಳ್ಳೆಯದು. ನಾನಿಲ್ಲಿ ಅರಿಶಿಣದಲ್ಲಿ ಅಷ್ಟೊತ್ತಿನಲ್ಲಿ ಹುಡುಕೊಂಬರೋಕ್ಕಾಗೋದಿಲ್ಲ ಅಂತ ಹೇಳಿ ಇವಾಗ ನಾನು ಅರಿಶಿಣದಲ್ಲೇ ಬೆನಕನ ಮಾಡ್ತಾಯಿದ್ದೀನಿ. ಟೈಮ್ ಆಗ್ತಿದೆಯೇನೋ ಅಂತ ನಾನು ಪದೇ ಪದೇ ಟೈಮ್ನ ನೋಡ್ತಾಯಿದ್ದೆ, ಬಟ್ ಇಲ್ಲ, ಟೈಮ್ ಇನ್ನೂ ಆಗಿರಲಿಲ್ಲ. ನಾನು ದೀಪ ಹಚ್ಕೊಂಡಾಗ ಐದು ನಲವತ್ತೇನೋ ಆಗಿತ್ತು. ಈ ಹಬ್ಬದಲ್ಲಂತೂ ನಿದ್ದೆನೇ ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ಬೇಗ ಎದ್ದೇಳಬೇಕು, ರೆಡಿ ಮಾಡಬೇಕು, ಬೇಗ ದೀಪ ಹಚ್ಚಬೇಕು, ಇಷ್ಟೇ ಮೈಂಡಲ್ಲಿ ಇರುತ್ತೆ. ಇವತ್ತು ಹಬ್ಬ ಅಂದರೆ ಪೂರ್ತಿ ಒನ್ ಒನ್ ಡೇ ನಿದ್ದೆನೇ ಮಾಡೋದಕ್ಕಾಗಲ್ಲ, ಆ ಥರ ಟೆನ್ಷನ್ ಇರುತ್ತೆ. ಟೆನ್ಷನ್ ಅನ್ನೋದಕ್ಕಿಂತ ಬೇಗ ಆ ಬ್ರಾಹ್ಮಿ ಮುಹೂರ್ತ ಅಂತ ಏನಿರುತ್ತೆ ಆವಾಗ ಪೂಜೆ ಮಾಡಬೇಕು ಅನ್ನೋದಿರುತ್ತಲ್ಲ, ಅದೊಂದೇ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ ನನಗೆ. ಇದೇ ಅಂತ ಅಲ್ಲ, ಯಾವುದೇ ಹಬ್ಬಗಳಲ್ಲಾದ್ರೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ, ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಆ ಟೈಮ್ನೇ ನಾನು ಸ್ವಲ್ಪ ಚೂಸ್ ಮಾಡ್ತೀನಿ, ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ದೀಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ ಇವಾಗ. ಹಾಗೆ ಈ ಸಲ ನನ್ನ ಮಗಳಿಗೂ ಕೂಡ ನಿದ್ದೆನೇ ಇರಲಿಲ್ಲ, ಪಾಪ ಅವಳು ನಾನೆದ್ದಾಗಲೇ ಎದ್ದು ಈ ಸಲ ತುಂಬಾ ಹೆಲ್ಪ್ ಮಾಡಿದ್ಲು ಅಂತಲೇ ಹೇಳ್ಬೋದು. ವಿಡಿಯೋ ಮಾಡ್ತಾಯಿದ್ಲು. ಹಾಗೆಯೇ ಈ ಥರ ಅಲ್ಲ, ಈ ಥರ ಡೆಕೋರೇಷನ್ಗೆ ಈ ಥರ ಇಡಬೇಕಮ್ಮ, ಈ ಥರ ಮಾಡಬೇಕಮ್ಮ. ನನಗೆ ಇನ್ನೊಂದು ಆಸೆ ಇದ್ದಿದ್ದು ಏನು ಅಂದರೆ ಆನೆಗಳು ತರಬೇಕಾಗಿತ್ತು, ನನಗೆ ತುಂಬಾ ಆಸೆ ಇತ್ತು. ಆ ಆಸೆ ಸ್ವಲ್ಪ ಮಿಸ್ ಆಯಿತು ಅಂದ್ಕೊಳ್ತೀನಿ. ನೋಡೋಣ, ಹೊರಗಡೆ ಎಲ್ಲಾದರೂ ಹೋದಾಗ ಒಂದು ಆನೆ, ಎರಡು ಸಾರಿ ಎರಡು ಆನೆನ ತರಬೇಕು. ನಾನು ಏನು ಪೈನಾಪಲ್ ಇಟ್ಟಿದ್ದೀನಿ ಆ ಜಾಗಕ್ಕೆ ಆನೆ ಬರಬೇಕು ಅಂತ ನಂಗೆ ತುಂಬಾ ಆಸೆ ಇದೆ. ಆನೆನ ತಗೊಳ್ಳೇಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಚಿಕ್ಕಪೇಟೆಗೆ ಹೋದಾಗ ನಾನು ಏನಲ್ಲ ಪೈನಾಪಲ್ ಇಟ್ಟಿದ್ದೀನಿ ಆ ಸೈಜೇ ತೊಗೋಬೇಕು. ತುಂಬಾ ಚೆನ್ನಾಗಿರುತ್ತೆ ಆನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡೋದ್ರಿಂದ. ನೋಡ್ತಾ ಇರ್ಬೋದು ಹೇಗಿದೆ ನಮ್ಮ ಮನೆ ಡೆಕೋರೇಷನ್ನು. ಸಿಂಪಲ್ಲಾಗಿರೋ ಕೂರಿಸಿರೋಂಥ ಲಕ್ಷ್ಮಿ ಇದು.
ಆಲ್ಮೋಸ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡು ಇವಾಗ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ತಾ ಇದ್ದೀನಿ. ಇದು ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತೀವಿ, ಐದೂವರೆ ಐದು ಗಂಟೆಯಿಂದ ಐದೂವರೆ ಅಥವಾ ಆರು ಗಂಟೆ ಒಳಗಡೆ ದೀಪನ ಹಚ್ಚಬೇಕು. ಅದಕ್ಕೆ ಯಾವುದೇ ಥರದ ಆಡಂಬರ ಬೇಡ. ನಾವು ಚಿನ್ನ ಅಷ್ಟು ಹಾಕಿದ್ದೀವಿ, ಬೆಳ್ಳಿ ಇಷ್ಟಿಟ್ಟಿದ್ದೀವಿ, ಆ ಥರ ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಡೆಕೋರೇಷನ್ನು ಅಷ್ಟೇ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಯಾವುದೇ ಥರ ಆಡಂಬರ ಇಲ್ದೇ ನಾನು ಲಕ್ಷ್ಮಿನ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ನಾವಿಲ್ಲಿ ಪೂಜೆ ಮಾಡಬೇಕಾದ್ರೆ ಕೇಳ್ಕೊಬೇಕಾಗಿರೋದು ನಮ್ಮನೆ ಮಕ್ಕಳಿಗೆ, ಯಜಮಾನ್ರಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಆರೋಗ್ಯ ಒಂದು ಚೆನ್ನಾಗಿ ಕೊಡಮ್ಮ ಅಂತ ಕೇಳ್ಕೋಬೇಕು. ಆರೋಗ್ಯ ಒಂದು ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾವಿಲ್ಲಿ ಆರೋಗ್ಯ ಮಾತ್ರನ ಕೇಳ್ಕೊಳ್ಳೋಣ ಅಂತ ಹೇಳ್ತಾ, ಯಾವುದೇ ಆಡಂಬರ ಬೇಡ ಅಂತ ಹೇಳ್ತಾ ನಾನು ದೀಪನ ಹಚ್ಕೊಂಡೀಗ ಮಂಗಳಾರತಿನ ಮಾಡ್ತಾಯಿದ್ದೀನಿ. ಹಾಗೆಯೇ ಜೀವನದಲ್ಲಿ ಒಂದೊಂದೇ ಮೆಟ್ಲನ್ನ ಹತ್ತೋಗೆ ಮಾಡಮ್ಮ, ಶಕ್ತಿ ಕೊಡಮ್ಮ ಅಂತ ಕೇಳ್ಕೊಳ್ಳೋಣ. ಈ ಸಲ ವರಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಹೇಳ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ.
ಪರಮಾತ್ಮಿಕಾಯೇ ನಮಃ. ಓಂ ವಾಚೇ ನಮಃ.
ಪೂಜೆನ ನಾನು ಏನು ಅಂದ್ಕೊಂಡಿದ್ದೆ ಆ ಟೈಮ್ಗೆ ಮುಗಿಸಿದ್ದೀನಿ.
ಪದ್ಮಲಾಯೇ ನಮಃ. ಪದ್ಮಾಯೇ ನಮಃ.
ಈಗ ನಾನು ಅಷ್ಟೋತ್ತರನ ಓದ್ತಾ ಇದ್ದೀನಿ, ಆ ಲಕ್ಷ್ಮಿ ಅಷ್ಟೋತ್ತರ ಓದ್ತಾ ಇದ್ದೀನಿ.
ಶುಚಯೇ ನಮಃ. ಸಮದಾಯೇ ನಮಃ. ಸುಧಾಯೇ ನಮಃ. ದಾನ್ಯೇ ನಮಃ. ಓಂ ಹಿರಣ್ಯೇ ನಮಃ. ಓಂ ಲಕ್ಷ್ಮೇ ನಮಃ. ಓಂ ನಿತ್ಯಪುಷ್ಪಾಯೇ ನಮಃ. ಓಂ ವಿಭರ್ಯೇ ನಮಃ. ಓಂ ಆದಿತ್ಯೇ ನಮಃ. ಓಂ ದೀಪ್ತಾಯ ನಮಃ. ಓಂ ವಸುಧಾಯ ನಮಃ. ವಸುಧಾರಿಣ್ಯೇ ನಮಃ. ಕಮಲಾಯ ನಮಃ. ಕಾಂತಾಯ ನಮಃ. ಕಾಮಾಕ್ಷೇ ನಮಃ. ಕಮಲಸಂಭವಾಯ ನಮಃ. ಅನುರುದ್ಧಾಯ ನಮಃ. ಬುದ್ಧಾಯ ನಮಃ. ಅನಘಾಯ ನಮಃ. ಹರಿವಲ್ಲಭಾಯ ನಮಃ. ಅಮೃತಾಯ ನಮಃ. ಶೋಕಾಯ ನಮಃ. ದೀಪ್ತಾಯ ನಮಃ. ಲೋಕಶೋಕ ವಿನಾಶಿನ್ಯೇ ನಮಃ. ಧರ್ಮನಿಲಯಾಯ ನಮಃ. ಕರುಣಾಯ ನಮಃ. ಲೋಕಮಾತ್ರೇ ನಮಃ. ಪದ್ಮಪ್ರಿಯಾಯ ನಮಃ. ಪದ್ಮಹಸ್ತಾಯ ನಮಃ. ಪದ್ಮಾಕ್ಷೇ ನಮಃ. ಪದ್ಮಸುಂದರ್ಯೇ ನಮಃ. ಪದ್ಮಮುಖೇ ನಮಃ. ಪದ್ಮನಾಭಪ್ರಿಯಾಯ ನಮಃ. ಓಂ ರಮ್ಯಾಯ ನಮಃ. ಪದ್ಮನಾಭಧರಾಯ ನಮಃ. ಓಂ ದೇವೇ ನಮಃ. ಪದ್ಮಿನ್ಯೇ ನಮಃ. ಪುಣ್ಯಗಂಧಾಯ ನಮಃ. ಸುಪ್ರನಾಕ್ಷೇ ನಮಃ. ಪ್ರಸಾದಮುಖೇ ನಮಃ. ಪ್ರಭಾಯ ನಮಃ. ಚಂದ್ರವದನಾಯ ನಮಃ. ಚಂದ್ರಾಯ ನಮಃ. ಚತುರ್ಭುಜಾಯ ನಮಃ. ಚಂದ್ರರೂಪಾಯ ನಮಃ. ಇಂದಿರಾಯ ನಮಃ. ಇಂದು ಶೀತಲಾಯ ನಮಃ. ಆಹ್ಲಾದ ಜನನ್ಯೇ ನಮಃ. ಶಿವಾಯ ನಮಃ. ಶಿವಕರ್ಯೇ ನಮಃ. ಸತ್ಯೇ ನಮಃ. ವಿಮಲಾಯ ನಮಃ. ವಿಶ್ವಜನನ್ಯೇ ತುಷ್ಟೇ ನಮಃ. ದಾರಿದ್ರ್ಯನಾಶಿನ್ಯೇ ನಮಃ. ಪ್ರೀತಿಪುಷ್ಪಕರ್ಣೇ ನಮಃ.
ಅಂತನ್ಮ ಶುಕ್ಲಂಬರಾಯೇ ನಮಃ, ಶ್ರೀಯೇ ನಮಃ, ಭಾಸ್ಕರಾಯೇ ನಮಃ, ಬಿಲ್ವನಿವ ನಿಲ್ವ ನಿಲಯಾಯೇ ನಮಃ, ಯಾರೋಹರಾಯೇ ನಮಃ, ಯಶಸ್ವಿನ್ಯೇ ನಮಃ, ವಸುಧಾಯೇ ನಮಃ, ಉದ್ದರಂಗಾಯೇ ನಮಃ, ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಕರ್ಯೇ ನಮಃ, ಸಿದ್ಧಾಯ ನಮಃ, ಸ್ವರ್ಣಸೌಮ್ಯಾಯ ನಮಃ, ಶುಭಪ್ರದಾಯ ನಮಃ, ರೂಪತುಂಗನಂದನಾಯ ನಮಃ, ವರಲಕ್ಷ್ಮೀ ನಮಃ, ವಸುಪ್ರದಾಯೇ ನಮಃ, ಹಿರಣ್ಯಪ್ರಕಾರ ಸಮುದ್ರತನಯಾಯೇ ನಮಃ, ಜಯಾಯೇ ನಮಃ, ಮಂಗಳಾಯ ನಮಃ, ವಿಷ್ಣುವತ್ಸಲಾಯೇ ನಮಃ, ಲಕ್ಷ್ಮೀ ನಮಃ, ವಿಷ್ಣುಪತ್ನ್ಯೇ ನಮಃ, ಪ್ರಸನ್ನಾಕ್ಷೇ ನಮಃ, ನಾರಾಯಣ ಸಮಸಿತಾಯ ನಮಃ, ದಾರಿದ್ರ್ಯಧ್ವಂಸಿನ್ಯೇ ನಮಃ. ಓಂ ದೇವ್ಯೇ ನಮಃ, ಸರ್ವಪದ ನಿವಾರಿಣ್ಯೇ ನಮಃ, ನವದುರ್ಗಾಯೇ ನಮಃ, ಮಹಾಕಾಳ್ವೇ ನಮಃ, ಬ್ರಹ್ಮವಿಷ್ಣು ಶಿವಾತ್ಮಿಕ ನಮಃ, ತ್ರಿಕಾಲಜ್ಞಾನ ಸಂಪನ್ನೇ ನಮಃ, ಭುವನೇಶ್ವರಿಯೇ ನಮಃ.
ಹಾಗೆಯೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅದು ಏನಂತ ಗೊತ್ತಿಲ್ಲ, ತುಂಬಾ ಸೆಕೆ ಆಗ್ತಾಯಿತ್ತು. ಮಳೆ ಬೇರೆ ಬಂದಿತ್ತು, ನೈಟು ಪೂರ್ತಿ ಮಳೆ ಇತ್ತು. ಸುಮಾರು ಒಂಬತ್ತು ಗಂಟೆಯಿಂದ ಶುರುವಾಗಿದ್ದು ಮಳೆ ಎರಡು ಗಂಟೆ ಎರಡೂವರೆ ತನಕ ಮಳೆ ಹುಯ್ತಾನೆ ಇತ್ತು. ಆದ್ರೂ ಅಷ್ಟೊಂದು ತುಂಬಾ ಸೆಕೆ ಆಗ್ತಿತ್ತು. ನನಗಂತೂ ಪೂಜೆ ಮಾಡುವಷ್ಟರಲ್ಲಿ ಫುಲ್ಲೆಲ್ಲ ಸ್ವೆಟ್ಟಾಗಿ ಹೋಗಿದ್ದೆ. ಈಗ ನಾನು ಪೂಜೆ ಎಲ್ಲ ಆದಮೇಲೆ ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಮಾಮೂಲಿಯಾಗೇ ಒಬ್ಬಟ್ಟಿನ ಅಡುಗೆ, ಚಿತ್ರಾನ್ನ, ಕಡಲೆಕಾಳು ಗೊಜ್ಜು, ಹಾಗೆಯೇ ಚಿತ್ ಒಬ್ಬಿಟ್ಟು, ಹೆಸರುಬೇಳೆ, ಇಷ್ಟೇ ಅನ್ನ ಸಾಂಬಾರು. ಇನ್ನೇನು ಅಷ್ಟೊಂದೇನು ಸ್ಪೆಷಲಾಗಿ ಏನು ಮಾಡ್ಕೊಳ್ಳಿಲ್ಲ. ಅದನ್ನೆಲ್ಲ ನಾನು ಏನು ತೋರ್ಸೋಕ್ಕೂ ಆಗಲಿಲ್ಲ. ಅಡುಗೆದು ಮಾಮೂಲಿ ಅಡುಗೆನೇ ಅಲ್ವಾ ಅಂತೇಳಿ ಲಾಸ್ಟಲ್ಲಿ ಮನೆಯವರು, ಅತ್ತೆ ಹಾಗೆ ಮಗ ಎಲ್ಲ ಊಟ ಮಾಡಿದ್ದಾಯಿತು. ಅದಾದ ನಂತರ ನಾನು ನನ್ನ ಮಗಳು ಕೂತ್ಕೊಂಡು ಈಗ ಊಟ ಮಾಡ್ತಾಯಿದ್ದೀವಿ. ಏನು ಎಲ್ರದ್ದು ಜೊತೆಯಲ್ಲೇ ಕೂತ್ಕೊಂಡು ಎಲ್ಲರೂ ಊಟ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಅದಾಗಲಿಲ್ಲ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾನೆ ಇದ್ದರು. ಹಾಗೆ ಮನೆಯವ್ರಿಗೂ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ಜೊತೆಯಲ್ಲಿ ಊಟ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆಯೇ ಸಂಜೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎಲ್ಲರ ಮನೆಗೂ ಕುಂಕುಮಗಳಿಗೆ ಹೋಗಿ ಅವರು ನಮ್ಮ ಮನೆಗೆ ಕುಂಕುಮಗಳಿಗೆ ಬರ್ತಾಯಿದ್ರು. ಇನ್ನೊಂದು ವಿಷಯ ಏನು ಅಂದರೆ, ನಾವಿವಾಗ ಹೋಂಡಾ ಶೋರೂಮ್ಗೆ ಹೋಗ್ತಾಯಿದ್ದೀವಿ. ನಮ್ಮ ಕುಣಿಗಲ್ಲೇ ಎಮ್ ಎಮ್ ಹಾಸ್ಪಿಟ್ಲು ಆಪೋಸಿಟ್ ಇದೆ, ಕರ್ನಾಟಕ ಬ್ಯಾಂಕ್ ಆಪೋಸಿಟ್ಟು. ಗಾಡಿ ನೋಡೋದಕ್ಕೆ ಹೋಗ್ತಾಯಿದ್ದೀವಿ. ಇದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಗಾಡಿ ನಮ್ಮ ಮನೆಯವ್ರದ್ದು ತುಂಬಾ ಹಾಳಾಗಿತ್ತು, ಟಿ ವಿ ಎಸ್ ಎಕ್ಸೆಲ್ ಇತ್ತು. ತುಂಬ ವರ್ಷದಿಂದನೂ ಹೇಳ್ತಾನೆ ಇದ್ವಿ, ಗಾಡಿ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಅವರು ತೊಗೊಳಕ್ಕೆ ಇಷ್ಟನೇ ಪಡ್ತಾಯಿರಲಿಲ್ಲ. ಬೇಡ, ಹಾಳಾಗಿಲ್ಲ ಬಿಡು, ಚೆನ್ನಾಗಿದೆ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನು ಅಂದರೆ, ನಮಗೆ ಐಟಮ್ ಹೊಡಿಯೋದಕ್ಕೆ, ವಾಟ್ರ್ ಜೀರಾ ಹೊಡಿಯೋದಕ್ಕೆ ನಮಗೆ ಎಕ್ಸೆಲ್ಲು ತುಂಬಾ ಕಂಫರ್ಟಬಲ್ ಆಗಿತ್ತು ಅವ್ರಿಗೆ. ಅದಕ್ಕೋಸ್ಕರ ಅವರು ಅದನ್ನು ಮಾರೋದು ಬೇಡ, ಇದೆಯಲ್ಲ ಬಿಡು ಅಂತ ಸುಮ್ಮನಾಗ್ತಾಯಿದ್ರು. ಈ ನಡುವೆ ಅದು ಯಾಕೋ ತುಂಬಾ ಪ್ರಾಬ್ಲಮ್ ಕೊಡ್ತಾಯಿತ್ತು. ಅವ್ರ ಪಂಚಿಂಗ್ ಟೈಮಿಗೆ ಅದು ಹೋಗಿ ಹೋಗಬೇಕು ಅಂದರೆ ಸಾಕು, ಅದು ಕೈ ಕೊಡೋದು, ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ಆಗಲೇ ಒಂದು ಎರಡು ಮೂರು ಸಲ ಇದೇ ಥರ ಆಗ್ಬಿಟ್ಟಿದೆ ಅವ್ರಿಗೆ, ಅವ್ರಿಗೂ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಈ ಸಲ ಒಂದು ಗಾಡಿನ ತೊಗೊಂಡೇ ಬಿಡೋಣ. ಅದು ವರಮಹಾಲಕ್ಷ್ಮಿ ಹಬ್ಬದಲ್ಲೇ.
ಹೌದಾ ನೀತು?
ನೋಡಿ, ನಾನು ಮಾತಾಡ್ತಾಯಿದ್ರೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನ್ನ ಮಗಳು ಹೌದಾ ನೀತು ಅಂತ ಬಂದು ಕೇಳ್ತಾ ಇದ್ದಾಳೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳ್ಳೇಬೇಕು ಅಂತ ಹೇಳಿ ತೊಗೊಳ್ತಾ ಇರೋದು ಇದು. ಒಂದು ನೆನಪಿರುತ್ತೆ, ಒಂದು ಮೆಮೊರಿ ಇರುತ್ತೆ ಅಂತ ಹೇಳಿ ತೊಗೋಬೇಕು ಅಂದ್ಕೊಂಡು ಅಂದ್ಕೊಂಡು ತೊಗೋತಾ ಇದ್ವಿ. ತುಂಬ ಅವ್ರಿಗೇನೋ ಆ ಗಾಡಿನ ಮಾರಬೇಕು ಅಂದರೆ, ಎಕ್ಸೆಲ್ನ ಮಾರಬೇಕು ಅಂದ್ರೆ ಇಷ್ಟನೇ ಇರಲಿಲ್ಲ ನಮ್ಮ ಮನೆಯವ್ರಿಗೆ. ಈಗಲೂ ಬಟ್ ನಾವೇನು ಮಾರಿಲ್ಲ. ಅದು ಫಸ್ಟ್ ಟೈಮ್ ತೊಗೊಂಬಂದಿರೋ ಗಾಡಿ. ನಾವು ಅದು ತೊಗೊಂಡಾಗಲೂ ಅದು ಫಸ್ಟ್ ಸೆಕೆಂಡ್ ಡೇ ಅದು ಬೇರೆಯವ್ರ ಕಡೆಯಿಂದ ನಾವು ತೊಗೊಂಡಿದ್ದಿದ್ದು. ಹಾಗಾಗಿ ಅದರದ್ದು ವ್ಯಾಲಿಡಿಟಿ ಹತ್ತತ್ರ ಮುಗಿತಾ ಬರ್ತಿದೆ. ಸುಮ್ಮನೆ ಆಮೇಲೆ ಪೊಲೀಸ್ನವರೆಲ್ಲ ಹಿಡಿದ್ರೆ ಸುಮ್ಮನೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಫೈನಲಾಗಿ ಗಾಡಿನ ತೊಗೊಂಡಿದ್ದೀವಿ. ಹೇಗಿದೆ ಗಾಡಿ ಅಂತ ಹೇಳಿ. ಕಲರ್ ಬಂದು ಇದು ಗ್ರೇ ಕಲರು. ಎಲ್ಲರೂ ಬ್ಲ್ಯಾಕ್ ಅಂದ್ಕೊಳ್ತಾ ಇದ್ದಾರೆ, ಬಟ್ ಅದು ಬ್ಲ್ಯಾಕ್ ಅಲ್ಲ, ಗ್ರೇ ಅದು. ತುಂಬಾ ಚೆನ್ನಾಗಿದೆ ಗಾಡಿ. ತುಂಬ ವರ್ಷದ ಕನಸು ಅಂತಲೇ ಹೇಳ್ಬೋದು, ಯಾಕಂದರೆ ಗಾಡಿ ಹಾಳಾಗಿತ್ತು. ಅದಕ್ಕೋಸ್ಕರ ಅವರು ಬೇಡ ಬೇಡ ಅಂತ ಹೇಳ್ತಾನೆ ಇದ್ದರು. ಇಲ್ಲ, ಈ ಸತಿ ಅವ್ರಿಗೆ ಬೇಜಾರಾಗಿ ಅವರೇ ಡಿಸಿಷನ್ಸ್ ತೊಗೊಂಬಿಟ್ರು. ಯಾರ ಮಾತು ಕೇಳಲಿಲ್ಲ, ಇಲ್ಲ ತೊಗೊಂಬಿಡೋಣ ಬಿಡು ಅಂದ್ಬಿಟ್ಟು ಲೋನ್ ಹಾಕ್ಸಿ ತೊಗೊಳ್ತಾ ಇದ್ದೀವಿ. ಗಾಡಿನ ಹ್ಯಾಂಡ್ ಓವರ್ ಆಯಿತು ನಮಗೆ. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಪದೇ ಪದೇ ಫೋನ್ ಮಾಡ್ತಾನೆ ಇದ್ಲು, ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ತೊಗೊಂಡು ಬರ್ತೀರಾ ಅಂತ. ಬಟ್ ಅವಳು ಶೋರೂಮ್ ಹತ್ರ ಬಂದಿರಲಿಲ್ಲ. ಬರ್ತಾಯಿದ್ದೀವಿ ಅಂದ ತಕ್ಷಣ ಒಂದು ವೀಡಿಯೋನ ಮಾಡ್ಕೊಂಡಿದ್ದಾಳೆ. ಆ ಮನೆ ಹತ್ರ ಬಂದಮೇಲೆ ಮಾಮೂಲಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಸಂಜೆ, ಅದು ಗೋಧೂಳಿ ಸಮಯದಲ್ಲೇ ನಮ್ಮ ಮನೆಗೆ ಬಂತು. ತುಂಬಾ ಖುಷಿಯಾಯಿತು ಈ ಥರ ಬಂದಿರೋದು. ಹಾಗಾಗಿ ಮನೆ ಹತ್ರನೇ ಪೂಜೆ ಮಾಡಿಬಿಡೋಣ ಫಸ್ಟು, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಮನೆ ಹತ್ರನೇ ಪೂಜೆ ಮಾಡ್ತಾಯಿದ್ದೀವಿ. ಈ ಸಮಯದಲ್ಲಿ ನಾನು ನಮ್ಮ ಅಪ್ಪಾಜಿ ಅಂದರೆ ನಮ್ಮ ಮಾವನ ನೆನೆಸ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮು ನಮ್ಮ ಮನೆಯವರ ಗಾಡಿ ತಂದಾಗ ನನ್ನ ಮಗಳಿಗಿನ್ನೂ ಒಂದು ವರ್ಷ ನಾಲ್ಕು ತಿಂಗಳೇನೋ ಇತ್ತು ಅಷ್ಟೇ ಆ ಗಾಡಿ ತೊಗೊಂಡು, ಟಿ ವಿ ಎಸ್ ಎಕ್ಸೆಲ್ಲು. ತುಂಬ ಇಷ್ಟು ವರ್ಷ ಹದಿನೆಂಟು ವರ್ಷ ನಮಗದು ಹಾಕಿದೆ. ಹಾಗಾಗಿ ಅದನ್ನು ಕೂಡ ನಾವು ಮಾರ್ತಾ ಇಲ್ಲ, ಇರಲಿ ಅದು ಕೂಡ ಅಂತ ಹೇಳಿ ಫಸ್ಟು ಪ್ರಥಮ ಬಾರಿಗೆ ನಾವು ಫಸ್ಟು ಗಾಡಿ ತೊಗೊಂಡು ಬಂದಿದ್ದು ಗಾಡಿ ಅದು. ಹಾಗಾಗಿ ಅದು ಇರಲಿ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀವಿ. ಹಳೆ ಹೊಸದು ಬಂತು ಅಂತ ಹಳೆಯದೆಲ್ಲ ಮರಿಬಾರ್ದಲ್ವ, ಹಾಗಾಗಿ ಅದು ಇರಲಿ ಅಂತ ಹೇಳಿದ್ದಾರೆ. ಎಷ್ಟು ದಿವಸ ಓಡುತ್ತೋ ಅಷ್ಟು ದಿವಸ ಓಡೋಣ ಅಂತ ಓಡಿಸೋಣ ಅಂತ ಹೇಳಿ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು. ಮನೆ ಹತ್ರ ಬಂದಮೇಲೆ ಪೂಜೆನ ಮಾಡ್ತಾಯಿದ್ದೀವಿ.
ಏನು ದೊಡ್ಡದಾಗಲ್ಲ.
ಕಬ್ಬಣ.
ನಾವು ಹಾಕ್ಸ್ಬೇಕು ಸೇಫ್ಟಿಗೆ, ಟಚ್ ಪಚ್ ಆದರೆ.
ಅದು ಹಾಕದೇ ಸೇಫ್ಟಿಗೆ. ಫಸ್ಟ್ ಟಚ್ ಆದ್ರೆ ಅಷ್ಟೇ ಟಚ್ ಆಗೋದು, ಇನ್ನೆಲ್ಲೂ ಆಗಲ್ಲ ಅಂತ.
ಸೇಫ್ಟಿಗೆ.
ಕಾಪಾಡ್ಕೊಂಡು ಬೆಳಗ್ಗೆ ಬರ್ತೀನಿ ನೀನು.
ಹಾ, ಅಪ್ಪ ಬೆಳಗಿಲ್ವಾ?
ನೀನು ಬೆಳಗ್
ನಾನು ಬೆಳಗ್ರೆ ಅಪ್ಪ ಬೆಳ್ದಂಗೆ.
ನೀನು ಬೆಳಗ್ ಬಾರಲ್ಲ.
ಅಪ್ಪ ಬೆಳಗ್ರೆ.
ಗಾಡೀಲಿ ಓಡಾಡ ಬಾರೋ.
ಹೇಳಿದ ತಕ್ಷಣ ಇದ್ ಮಾಡುವ ಮಾಡ್ಬೇಡ.
ಬಾ.
ಕಮೆಂಟ್ ನಿತಿನ.
ಒಳ್ಳೆ ಏನಲ್ಲಿ ಕಟ್ ಮಾಡು.
ಫೋನ್ ಫೋನ್ ಎತ್ತಿ.
ಮನೆ ಹತ್ರ ತೊಗೊಂಡು ಬಂದಮೇಲೆ ಪೂಜೆ ಎಲ್ಲ ಆಯಿತು. ಇವಾಗ ಫಸ್ಟು ನಿಂಬೆಹಣ್ಣೆಲ್ಲ ಇಟ್ಬಿಟ್ಟು ಫಸ್ಟು ಒಂದು ರೌಂಡ್ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟರು. ಇದೆಲ್ಲ ಆದಮೇಲೆ ನಮ್ಮ ಅತ್ತೆಯವ್ರನ್ನ ಕುಂಡಿಸ್ಕೊಂಡು ಒಂದು ರೌಂಡ್ ಹೋಗಿ ಬರೋಕ್ಕೆ ಅಂತ ಹೊರಟರು. ನನಗೆ ಅವಾಗ ನಮ್ಮ ಅವ್ರು ತಿರ್ಗಾ ನೆನಪಾದರು. ಲಾಸ್ಟ್ ಟೈಮು ನಾವು ಅಂದರೆ ಟಿ ವಿ ಎಕ್ಸ್ ಎಕ್ಸೆಲ್ ತೊಗೊಂಡು ಬಂದಾಗ್ಲೂ ನಮ್ಮ ಮಾವನವ್ರನ್ನ ಕುಂಡಿಸ್ಕೊಂಡು ಫಸ್ಟು ನನಗಿನ್ನ ಮುಂಚೆ ಅವ್ರನ್ನೇ ಕುಂಡಿಸ್ಕೊಂಡು ಓಡಾಡಿದರು. ಅದು ನನಗೆ ನೆನಪಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ನಗ್ತಾ ಇರಿ, ನಗಿಸ್ತಾ ಇರಿ.